ಸ್ನೇಹಿತರೆ, ಡಾಕ್ಟರ್ ಪ್ರಕಾರ Heart attack ಆಗುವ ಹದಿನೈದು ದಿನಗಳ ಮುಂಚೆನೇ ದೇಹ ಈ ಸೂಚನೆಗಳನ್ನು ಕೊಡುತ್ತದೆ. ದಯವಿಟ್ಟು ನಿರ್ಲಕ್ಷಿಸಬೇಡಿ, ಎಚ್ಚರವಹಿಸಿ, ನಿಮ್ಮ ಜೀವನವನ್ನು ಉಳಿಸಿಕೊಳ್ಳಿ. ಯಾರಿಗಾದರೂ ಸರಿ Heart attack ಇದ್ದಕ್ಕಿದ್ದಂತೆ ಸಂಭವಿಸುವುದಿಲ್ಲ. ದೇಹವು ಮುಂಚಿತವಾಗಿಯೇ ಕೆಲವು ಚಿಹ್ನೆಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ಹೃದಯಾಘಾತಕ್ಕೆ ಸುಮಾರು ಹತ್ತರಿಂದ ಹದಿನೈದು ದಿನಗಳ ಮೊದಲೇ ಕೆಲವು ವಿಶೇಷ ಲಕ್ಷಣಗಳು ದೇಹದಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಅವುಗಳನ್ನು ಕಂಡುಹಿಡಿದು ಜೀವ ಉಳಿಸಬಹುದು ಮತ್ತು ಸಮಯಕ್ಕೆ ಸರಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಈ ಅಪಾಯಕಾರಿ ಹೃದಯಾಘಾತದ ಎಚ್ಚರಿಕೆಯ ಸಂಕೇತಗಳನ್ನು ನಿರ್ಲಕ್ಷಿಸುವುದರಿಂದ ನಿಮ್ಮ ಪ್ರಾಣಪಕ್ಷಿ ಹಾರಿ ಹೋಗಬಹುದು. ಹಾಗಾದರೆ ಡಾಕ್ಟರ್ ಪ್ರಕಾರ ಹೃದಯಾಘಾತ ಸಂಭವಿಸುವ ಮೊದಲೇ ಸಿಗುವ ಲಕ್ಷಣಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಹೃದಯದ ಮುಖ್ಯ ಲಕ್ಷಣವೆಂದರೆ ಎದೆ ನೋವು ಅಥವಾ ಎದೆ ಭಾರ. ಏನೋ ಒಂಥರ ನೋವು ಎದೆಯ ಮಧ್ಯದಲ್ಲಿ ಸಂಭವಿಸುತ್ತದೆ ಮತ್ತು ಜನರು ಇದನ್ನು ಒತ್ತಡ, ಕಿರಿಕಿರಿ, ಬಿಗಿತ ಅಥವಾ ತೂಕದ ಭಾವನೆ ಎಂದು ಭಾವಿಸುತ್ತಾರೆ. ಎದೆಯ ಮೇಲೆ ಏನಾದರೂ ಭಾರವಾದದ್ದನ್ನು ಇರಿಸಲಾಗಿದೆ ಎಂದು ತೋರಿಸುತ್ತದೆ. ಉಸಿರಾಡಲು ಕಷ್ಟವೆನಿಸಬಹುದು, ಒಳಗೆ ಉರಿಯೆನಿಸಬಹುದು. ಇದು ಕೇವಲ ಕೆಲವು ನಿಮಿಷಗಳ ಕಾಲ ನಿರಂತರವಾಗಿ ಉಳಿಯಬಹುದು. ಸ್ವಲ್ಪ ಸಮಯದವರೆಗೆ ಶಾಂತವಾಗಬಹುದು ಮತ್ತು ಮತ್ತೆ ಮರಳಬಹುದು. ಮುಖ್ಯ ವಿಷಯವೆಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದೇ ರೀತಿಯ ನೋವು ಇರುವುದಿಲ್ಲ. ಪುರುಷರಲ್ಲಿ ಇದು ಅತಿ ಹೆಚ್ಚಾಗಿ ಕಂಡುಬಂದರೆ ಮಹಿಳೆಯರಲ್ಲಿ ಇದು ಸೌಮ್ಯ ಕಿರಿಕಿರಿ, ದಣಿವು ಅಥವಾ ಅಸ್ವಸ್ಥತೆಯಾಗಿ ಕಂಡುಬರುತ್ತದೆ. ಈ ಕಾರಣಕ್ಕಾಗಿ ಅನೇಕ ಬಾರಿ ಮಹಿಳೆಯರು ಇದನ್ನು ಕಡೆಗಣಿಸುತ್ತಾರೆ. ರಾತ್ರಿ ವೇಳೆ ಅತಿ ಹೆಚ್ಚಾಗಿ ಬೆವರೋದು ಸಾಮಾನ್ಯವಾದ ಲಕ್ಷಣವಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ. ನಿಮ್ಮ ಬೆಡ್ಶೀಟ್ ಹಾಗೂ ಹಾಸಿಗೆ ಒದ್ದೆಯಾಗುವಷ್ಟು ಬೆವರು ಬರುತ್ತಿದ್ದರೆ, ಈ ಕಾರಣದಿಂದ ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗದಿದ್ದರೆ ಇದು ಹೃದಯಾಘಾತದ ಮುನ್ಸೂಚನೆ ಆಗಿರುತ್ತದೆ. ಇದನ್ನು ನಿರ್ಲಕ್ಷ್ಯ ಮಾಡಬೇಡಿ. ರಕ್ತದ ಹರಿವು ದೇಹದಲ್ಲಿ ಕಡಿಮೆಯಾಗುತ್ತಿದ್ದಂತೆ ಪಾದಗಳು, ಅಂಗೈಗಳು ಹಾಗೂ ಹೊಟ್ಟೆ ಊದಿಕೊಳ್ಳುತ್ತದೆ. ಈ ರೀತಿ ಪದೇ ಪದೇ ಆಗುತ್ತಿದ್ದರೆ ಇದು ಖಂಡಿತವಾಗಿಯೂ ಹೃದಯಾಘಾತದ ಮುನ್ಸೂಚನೆ ಆಗಿರುತ್ತದೆ. ಎದೆಗುಂಡಿಗೆ ಬಡಿತ ವೇಗವಾಗಿ, ಕೆಲವೊಮ್ಮೆ ನಿಧಾನವಾಗಿ ಹಾಗೂ ಅನಿಯಮಿತವಾಗಿ ಬಡಿದುಕೊಳ್ಳುವುದು ಹೃದಯದ ಸ್ನಾಯುಗಳ ದೌರ್ಬಲ್ಯ ಸೂಚನೆಯಾಗಿದೆ. ಹೃದಯಾಘಾತವು ಕೇವಲ ಹೃದಯಕ್ಕೆ ಸೀಮಿತವಾಗಿಲ್ಲ, ದೇಹದ ಇತರ ಭಾಗಗಳಿಗೆ ಹರಡುವುದು. ಒಬ್ಬ ವ್ಯಕ್ತಿಗೆ ಇದ್ದಕ್ಕಿದ್ದಂತೆ ತಲೆ ತಿರುಗುವಿಕೆ, ಕಣ್ಣು ಮಂಜು ಆಗುವುದು ಹಾಗೂ ಕಣ್ಣಿನ ದೃಷ್ಟಿ ಅಸ್ವಸ್ಥವಾಗಿರುವುದು ಇವೆಲ್ಲವೂ ಹೃದಯದಿಂದ ಮೆದುಳಿಗೆ ಬೇಕಾಗುವಷ್ಟು ರಕ್ತ ಪರಿಚಲನೆ ಆಗದೇ ಇರುವುದರಿಂದ ಈ ಪರಿಣಾಮಗಳು ಕಾಣಿಸಿಕೊಳ್ಳುತ್ತದೆ.
ಇಂತಹ ಸಮಯದಲ್ಲಿ ಹೃದಯವು ದುರ್ಬಲವಾಗಿರುವುದು ಮತ್ತು ಆಮ್ಲಜನಕದಲ್ಲಿ ಸಮೃದ್ಧವಾದ ರಕ್ತವು ದೇಹದ ಪ್ರತಿಯೊಂದು ಅಗತ್ಯ ಅಂಗಾಂಗಗಳನ್ನು ತಲುಪುವ ಸಾಧ್ಯತೆವಾಗುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ಮೆದುಳಿಗೆ. ಇದರಿಂದಾಗಿ ಅಸಾಮಾನ್ಯ ಆಯಾಸ, ಸುಸ್ತು, ನಿದ್ರಾಭಂಗ ಆಗಬಹುದು. ಮಹಿಳೆಯರು, ವಯಸ್ಸಾದವರು ಮತ್ತು ಮಧುಮೇಹ ರೋಗಿಗಳಲ್ಲಿ ಹೃದಯಾಘಾತದ ಲಕ್ಷಣಗಳು ಕಡಿಮೆ ಗೋಚರವಾಗುತ್ತದೆ ಮತ್ತು ಆಗಾಗ ಉಸಿರಾಟದ ತೊಂದರೆ ಲಕ್ಷಣಗಳು ಮಾತ್ರ ಕಾಣಿಸಿಕೊಳ್ಳುತ್ತವೆ. ಆದ್ದರಿಂದ ಅದನ್ನು ನಿರ್ಲಕ್ಷಿಸಬೇಡಿ. ಹೃದಯಾಘಾತ ಸಂಭವಿಸುವ ಮುನ್ನ ಹೃದಯ ಬಡಿತ ಕಡಿಮೆಯಾಗುತ್ತದೆ ಮತ್ತು ನಮ್ಮ ದೇಹದ ಪ್ರಮುಖ ಅಂಗಾಂಗಗಳಿಗೆ ರಕ್ತ ಸಂಚಾರ ಸರಿಯಾಗಿ ಪೂರೈಕೆ ಆಗದೆ ಕ್ರಮೇಣವಾಗಿ ಇಳಿಕೆಯಾಗುತ್ತಾ ಹೋಗುತ್ತದೆ. ಇದರಿಂದ ಕೈಕಾಲುಗಳು ತಣ್ಣಗಾಗುವುದು, ಹೆಚ್ಚಾಗಿ ಜೋಮ್ ಹಿಡಿದಂತೆ ಅನುಭವವಾಗುವುದು. ಹೃದಯಾಘಾತದ ಮುಂಚೆ ದೇಹವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಉದಾಹರಣೆಗೆ ಹಾವು ಕಚ್ಚಿದ ಅಥವಾ ವಿಷ ಕುಡಿದ ಸಂದರ್ಭದಲ್ಲಿ ವ್ಯಕ್ತಿಯ ದೇಹ ಹೇಗೆ ನೀಲಿ ಬಣ್ಣಕ್ಕೆ ತಿರುಗುತ್ತದೆಯೋ ಅದೇ ರೀತಿ ಆಗುವುದು. ಇದಕ್ಕೆ ಕಾರಣ ರಕ್ತ ದೇಹದಲ್ಲಿ ಗಟ್ಟಿಯಾಗುತ್ತಿರುತ್ತದೆ ಮತ್ತು ಸರಿಯಾಗಿ ರಕ್ತ ಸಂಚಾರ ಆಗದಿರುವುದು. ಹೃದಯಾಘಾತ ಸಂಭವಿಸುವ ಮುಂಚೆ ಭುಜ, ಕತ್ತು, ಕುತ್ತಿಗೆಯ ಭಾಗ, ಹಲ್ಲು, ದವಡೆ ಹಾಗೂ ಒಸಡುಗಳಲ್ಲಿ ಸೆಳೆತ, ಬೆನ್ನು ನೋವು, ಹೊಟ್ಟೆಯ ಕೆಳಭಾಗದಲ್ಲಿ ವಿಪರೀತ ನೋವು ಅತಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಈ ಮೇಲೆ ತಿಳಿಸಿದ ಎಲ್ಲ ಮಾಹಿತಿಗಳು ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.